Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಆ್ಯಕ್ಚುಲಿ ಒಂದು ದೊಡ್ಡ ಮಿಸ್ಟೇಕ್ ಆಗಿಬಿಡ್ತು ಗಾಯ್ಸ್. ಏನಂತಂದರೆ ಫುಲ್ ವಿಡಿಯೋ ಮಾಡಿದ್ದೆ. ವಿಡಿಯೋ ಮಾಡೋದು ಎಷ್ಟು ಕಷ್ಟ ಇದೆ ಅಂತ ನಿಮಗೂ ಕೂಡ ಗೊತ್ತಿದೆ. ಫುಲ್ ವಿಡಿಯೋ ಮಾಡಿದೆ, ಬಟ್ ಮೊಬೈಲ್ನ ಕರೆಕ್ಟಾಗಿ ಇಟ್ಟಿರಲಿಲ್ಲ. ಸೊ ಡಿಲೀಟ್ ಮಾಡಾಕ್ತೆ, ಸುಮ್ಮನೆ ಎಫರ್ಟ್ ಎಲ್ಲ ಹಾಳಾಯಿತು. ಬಟ್ ಇವಾಗ ನಮ್ಮ ಕಾನ್ವರ್ಸೇಷನ್ನ ಸ್ಟಾರ್ಟ್ ಮಾಡೋಣ, ಓಕೆನಾ? ಏನಪ್ಪ ಅಂತಂದರೆ ತುಂಬ ಜನ ನನ್ನ ಕೇಳ್ತಾ ಇರ್ತೀರಾ, ನಿಮ್ಮ ಏಜ್ ಎಷ್ಟು ಏನು ಅಂತ. ಬಟ್ ಹುಡುಗಿರ್ ಏಜ್ ಹೇಳ್ಬಾರ್ದು, ಸೊ ನಾನು ಹೇಳಲ್ಲ, ಓಕೆನಾ? ಬಟ್ ರಿಯಲ್ ಲೈಫಲ್ಲಿ ನನಗೆ ತುಂಬ ಜನ ಕೇಳ್ತಾ ಇರ್ತೀರಾ, ನೀವು ತುಂಬ ಬ್ಯೂಟಿಫುಲ್ ಆಗಿದ್ದೀರಾ ಅಂತ ಹೇಳ್ತೀರಾ. ಆಮೇಲೆ ನಾನು ನನ್ನ ಏಜ್ ಎಷ್ಟಿದೆ ಅದಕ್ಕಿಂತ ಒಂದು ಹತ್ತು ವರ್ಷ ಚಿಕ್ಕೋಳ್ ಥರನೇ ಕಾಣ್ತೀನಿ. ಅಷ್ಟು ಏಜ್ ಅಂತ ಯಾರಿಗೂ ನನ್ನ ನನ್ನನ್ನು ಯಾರೂ ಗೆಸ್ಸೇ ಮಾಡಲ್ಲ. ಹಾಂ, ನಿಮ್ಗೆ ಅಷ್ಟೇ ಏಜಾ ಅಂತ ಹೇಳ್ಬಿಟ್ಟು ಅವರೇ ಒಂದು ಸತಿ ಶಾಕ್ ಆಗ್ತಾರೆ. ಅಷ್ಟು ಚಿಕ್ಕ ಹುಡುಗಿ ಥರ ಕಾಣ್ತೀನಿ ನಾನು ಅಂತಲೇ ಹೇಳ್ಬೋದು. ಕೆಲವೊಬ್ಬರ ಬ್ಯಾಕ್ಗ್ರೌಂಡಲ್ಲಿ ಮಾತಾಡ್ತಾರೆ, ಓ ನಾವು ಕೂಡ ಮೇಂಟೈನ್ ಮಾಡಿದ್ರೆ ಅಷ್ಟು ಬ್ಯೂಟಿಫುಲ್ ಆಗಿರ್ತೀವಿ ಅಂತ ಅಂದ್ಬಿಟ್ಟು. ಸೊ ಬ್ಯೂಟಿನ ಮೇಂಟೈನ್ ಮಾಡೋದ್ರಿಂದ ಬ್ಯೂಟಿಫುಲ್ ಆಗ್ತೀವಿ ಅನ್ನೋದು ಅದನ್ನೆಲ್ಲ ತಪ್ಪು, ಓಕೆನಾ? ಅಥವಾ ಯಾವುದೋ ಪಾರ್ಲರ್ಗೆ ಹೋದ ತಕ್ಷಣ ನಾವು ಬ್ಯೂಟಿಫುಲ್ ಆಗ್ತೀವಿ ಅನ್ನೋದು ತಪ್ಪು. ಅಥವಾ ಯಾವುದೋ ಡಯಟ್ ಪ್ಲ್ಯಾನ್ನ ಮಾಡ್ತೀವಿ ಅಂದ ತಕ್ಷಣ ನಾವು ಬ್ಯೂಟಿಫುಲ್ ಆಗ್ತೀವಿ ಅನ್ನೋದು ರಿಯಲಿ ತಪ್ಪು, ಓಕೆ? ನಮ್ಮ ಆತ್ಮ ಶುದ್ಧವಾಗಿರಬೇಕು, ನಾವು ಪರಿಶುದ್ಧವಾಗಿರಬೇಕು, ನಮ್ಮ ಮೆಂಟಾಲಿಟಿ ಕಿಡ್ ಥರ ಇರಬೇಕು, ಓಕೆನಾ? ಬಟ್ ನಾನು ನನ್ನ ಮೈಂಡ್ಸೆಟ್ ಹೆಂಗಿದೆ ಅಂದರೆ, ನಾನು ಏಜಿಗೆ ತಕ್ಕಂಗೆ ನನ್ನ ಮೈಂಡ್ಸೆಟ್ ಇಲ್ಲ. ಆ್ಯಕ್ಚುಲಿ I am ಸಿಲ್ಲಿ, <laughs> ನಾನು ತುಂಬ ಸಿಲ್ಲಿ ಪರ್ಸನ್ ಅಂತ ಹೇಳಿ ಅನಿಸುತ್ತೆ. ನನಗೆ ಬುದ್ಧಿ ತುಂಬ ಇದೆ, ಓಕೆನಾ? ಸಂಸಾರದ ಜವಾಬ್ದಾರಿಗಳಿದೆ, ಎಲ್ಲನೂ ಮೇಂಟೈನ್ ಮಾಡ್ತೀನಿ. ಬಟ್ ಆದರೆ ಏಜಿಗೆ ತಕ್ಕಂಗೆ ಅಡ್ಗೋಲ್ ಅಜ್ಜಿದಿರ ಆಡ್ತಾರಲ್ಲ, ಹಂಗೆ ನಾನೆಲ್ಲ ಆಡಲ್ಲ. ಚಿಕ್ಕ ಹುಡುಗಿ ಥರ, ಕಾಲೇಜ್ ಹುಡುಗಿ ಥರ ನನ್ನ ಮೈಂಡ್ಸೆಟ್ಟು, ಅದಕ್ಕೆ ತಕ್ಕಂಗೆ ನಾನು ಕೂಡ ಇದ್ದೀನಿ, ಓಕೆನಾ? ಸೊ ತುಂಬ ಜನ ಕೇಳ್ತೀರಾ, ಯಾವ ಫೇಶಿಯಲ್ ಮಾಡಿಸ್ತೀರಾ ಅಥವಾ ಯಾವ ಬ್ಯೂಟಿ ಟಿಪ್ಸ್ ಅಥವಾ ಮನೇಲಿ ಏನು ಹೋಮ್ ರೆಮಿಡೀಸ್ನ ಮಾಡ್ತೀರಾ ಅಂತ. ರಿಯಲಿ ನಾನು ವರ್ಷಕ್ಕೆ ಒಂದಿನನೂ ಬ್ಯೂಟಿ ಪಾರ್ಲರ್ಗೆ ಹೋಗಲ್ಲ. ನಾನು ಐಬ್ರೋ ಮಾಡ್ಸೋಕೆ ಮಾತ್ರ ಹೋಗೋದು. ಆ್ಯಕ್ಚುಲಿ ನೋಡಿ, ಈಗಲೂ ನಾನು ಐಬ್ರೋನೂ ಮಾಡಿಸಿಲ್ಲ, ಓಕೆನಾ? ನಮ್ಮಮ್ಮ ಹೇಳೋದು ಏನು ಅಂತಂದರೆ, ನೀನು ಏನು ತೊಗೋತೀಯಾ ಅದು ನಿನ್ನ ಫೇಸಲ್ಲಿ ಎನ್ಹಾನ್ಸ್ ಆಗುತ್ತೆ, ಅದು ಡಿಸ್ಪ್ಲೇ ಆಗುತ್ತೆ ಅಂತ. ನಾವು ಏನು ಊಟ ಮಾಡ್ತೀವಿ, ಊಟ ಅಂತಂದರೆ ಅಯ್ಯೋ ಆ ಡಯಟ್ ಹೇಳ್ತಾರೆ, ಈ ಪ್ಲ್ಯಾನ್ ಹೇಳ್ತಾರೆ, ಇಷ್ಟು ಫ್ರೂಟ್ ಹೇಳ್ತಾರೆ, ಆ ಥರ ಅಲ್ಲ. ನೀವೇನು ಅನ್ನ ಸಾಂಬಾರೇ ಮಾಡ್ತೀರಾ ಮನೇಲಿ, ಅದು ನೀಟಾಗಿ ಊಟ ಮಾಡಿ, ಹೆಲ್ತಿ ಫುಡ್ನ ತಿನ್ನಿ, ಓಕೆನಾ? ಸೊಪ್ಪು ಸದೆ ತರಕಾರಿಗಳನ್ನ ತಿನ್ನಿ. ಜಾಸ್ತಿ ತರಕಾರಿ ತಿಂದರೆ ನಿಮ್ಮ ಬ್ಯೂಟಿ ಎನ್ಹಾನ್ಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾರ ಬಗ್ಗೆನೂ ಯೋಚನೆ ಮಾಡಬೇಡಿ, ಯಾರ ಬಗ್ಗೆನೂ ಥಿಂಕ್ ಮಾಡಬೇಡಿ. ಲೈಫಲ್ಲಿ ಏನಾಗುತ್ತೋ ಅದೇ ಆಗೋದು, ಓಕೆನಾ? ಅದನ್ನು ಬಿಟ್ಟರೆ ಬೇರೆ ಏನು ಎಕ್ಸ್ಟ್ರಾ ಆಗಲ್ಲ. ಇದು ನನ್ನ ಒಂದು ಟಿಪ್ ಅಂತಲೇ ಹೇಳ್ಬೋದು. ಆಮೇಲೆ ಇನ್ನೇನಪ್ಪ ಅಂತಂದರೆ, ನಾನು ಆ್ಯಕ್ಚುಲಿ ಲೈಫಲ್ಲಿ ಚಿಂತೆ ಮಾಡ್ತಿದ್ದೀನಿ ಅಥವಾ ಸ್ವಲ್ಪ ಡಿಸ್ಟರ್ಬ್ ಆಗ್ತಿದ್ದೀನಿ ಅಂದರೆ ಈಗೀಗ ಅಂತಲೇ ಹೇಳ್ಬೋದು. ಬಿಫೋರ್ ತರ್ಟಿ ಇಯರ್ಸ್ಗಿಂತ ಮುಂಚೆ ನಾನು ಯಾವುದೇ ಕಾರಣಕ್ಕೂ ಚೈಲ್ಡಿಶ್ ಮೆಂಟಾಲಿಟಿ, ತುಂಬ ಚೈಲ್ಡ್ ಚೈಲ್ಡ್ ಹಂಗಿದೆ, ಎಲ್ಲನೂ ಮಾಡ್ತಿದ್ದೆ. ಮನೆ ರೆಸ್ಪಾನ್ಸಿಬಿಲಿಟಿ ತೊಗೊಂಡಿದ್ದೀನಿ, ಎಲ್ಲ ತೊಗೊಂಡಿದ್ದೀನಿ, ಬಟ್ ಚೈಲ್ಡಿಶ್ ಥರ ಇದ್ದೆ. ಬಟ್ ಇವಾಗ ಇವಾಗ ಗಾಯ್ಸ್ ಸ್ವಲ್ಪ ಚಿಂತೆ ನಾನು ಮಾಡ್ತಿದ್ದೀನಿ, ಬಟ್ ಅದನ್ನು ಬಿಡಬೇಕು. ಸೊ ನನ್ನ ಬ್ಯೂಟಿ ಸೀಕ್ರೆಟ್ ಏನು ಅಂತಂದರೆ, ಮನಸ್ಸು ಶುದ್ಧವಾಗಿದೆ, ಆತ್ಮ ಶುದ್ಧವಾಗಿದೆ, ಯಾರ ಬಗ್ಗೆನೂ ಥಿಂಕ್ ಮಾಡಲ್ಲ, ಚೈಲ್ಡಿಶ್ ಆಗಿದ್ದೀನಿ. ಸೊ ಅದರಿಂದನೇ ನಾನು ಇನ್ನೂ ಇಷ್ಟು ಚಿಕ್ಕವಳ ಥರ ಕಾಣ್ತೀನಿ ಆ್ಯಂಡ್ ಬ್ಯೂಟಿಫುಲ್ ಆಗಿ ಕಾಣ್ತೀನಿ ಅಂತಲೇ ಹೇಳ್ಬೋದು. ಸೊ ಟಿಪ್ ಅಂತ ಹೇಳಿ ಬಂದರೆ, ನೀವೇನು ಮಾಡಬೇಡಿ, ಊಟ ಚೆನ್ನಾಗಿ ಮಾಡಿ, ನೀರನ್ನ ಚೆನ್ನಾಗಿ ಕುಡೀರಿ, ತರಕಾರಿ ನಿಮ್ಮ ದಿನನಿತ್ಯದ ಆಹಾರಗಳಲ್ಲಿ ತರಕಾರಿ, ಸೊಪ್ಪು ಸದೆ ಚೆನ್ನಾಗಿ ತಿನ್ನಿ ಗಾಯ್ಸ್. ಅದನ್ನು ಬಿಟ್ಟರೆ ನಾನಂತೂ ಏನೂ ಮಾಡಲ್ಲ. ಅದು ಪಾರ್ಲರ್ಗೆ ಹೋಗೋದಾಗಿರ್ಬೋದು, ಯಾವುದೇ ಬ್ಯೂಟಿ ಅದೆಲ್ಲ ಮಾ ಆಮೇಲೆ ನಾನು ಹೆಚ್ಚು ಮೇ ತುಂಬ ಅಂತಾರೆ ಮೇಕಪ್ ಮಾಡ್ತಿರೋ ಮೇಕ್ ನಾನು ಇವತ್ತಿನವರೆಗೂ ಏನೂ ಮೇಕಪ್ ಮಾಡಲ್ಲ ಗಾಯ್ಸ್. ಆ್ಯಕ್ಚುಲಿ ನೋಡಿ, ಈಗಲೂ ಅಷ್ಟೇ ಹಿಮಾಲಯ ಕ್ರೀಮ್ ಬರುತ್ತಲ್ಲ, ಅದೊಂದು ಹಚ್ತೀನಿ, ಪಾಂಡ್ಸ್ ಪೌಡ್ರ್ ಹಚ್ತೀನಿ, ಲಿಪ್ಸ್ಟಿಕ್ ಹಚ್ತೀನಿ. ಅದನ್ನು ಬಿಟ್ಟರೆ ನಾನು ಯಾವುದೇ ಬ್ಯೂಟಿ ರೆಮಿಡೀಸ್ ಆಗಿರ್ಬೋದು ಅಥವಾ ಬ್ಯೂಟಿ ಪ್ರಾಡಕ್ಟ್ನಾಗಿರ್ಬೋದು ಟ್ರೈ ಮಾಡಲ್ಲ. ಇದು ನನ್ನ ಬ್ಯೂಟಿ ಸೀಕ್ರೆಟ್ ಅಂತಲೇ ಹೇಳ್ಬೋದು. ಇನ್ನೊಂದೇನೆಂದರೆ ಗಾಡ್ ಗಿಫ್ಟ್ಸ್ ಅಥವಾ ಗಾಡ್ ಗಿಫ್ಟ್ ಅಂತಲೇ ಹೇಳ್ಬೋದು ಅಥವಾ ಜೆನೆಟಿಕ್ ಅಂತಲೇ ಹೇಳ್ಬೋದು. ಅಷ್ಟು ನನಗೆ ಏಜ್ ಕಾಣಲ್ಲ. ಸೊ ನೀವು ಕೂಡ ಫ್ರೆಶ್ ಆಗಿರಿ, ಯಾವುದ್ರ ಬಗ್ಗೆ ಥಿಂಕ್ ಮಾಡಬೇಡಿ, ಲೈಫ್ನ ಅದ್ರ ಪಾಡಿಗೆ ಅದು ಮೂವ್ ಆಗಿ ಬಿಟ್ಕೊಂಡು ಆರಾಮಾಗಿ ನಿಮ್ಮ ರೆಸ್ಪಾನ್ಸಿಬಿಲಿಟಿ ಏನಿದೆ ಅದನ್ನು ಕ್ಲಿಯರಾಗಿ ನಿರ್ವಹಿಸೋಕ್ಕೆ ಸ್ಟ್ರೆಂತ್ ಕೊಡಪ್ಪ ಅಂತ ದೇವ್ರನ್ನ ಕೇಳಿ. ಅದನ್ನು ಬಿಟ್ಟರೆ ಇನ್ಯಾವುದು ಬ್ಯೂಟಿ ಅಂತ ಟಿಪ್ಸ್ ಎಲ್ಲ ನಾನು ಫಾಲೋ ಮಾಡಲ್ಲ. Thank you so much. ಇದೇ ರೀತಿ ಹೆಚ್ಚು ಹೆಚ್ಚು ವಿಡಿಯೋ ಬೇಕು ಅಂತಿದ್ರೆ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ದಯವಿಟ್ಟು ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ನನ್ನನ್ನು ನನಗೆ ಇನ್ಫಾರ್ಮ್ ಮಾಡಿ. ಸೊ ಆ ಥರ ವೀಡಿಯೋಸ್ನ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀನಿ. Thank you so much. Bye.